ಕಾರ್ನಾಗ ಐತ್ರಿ ಅದು ತೀರ್ತ್ರ ಒಂದು ತಾಸು ಇರ್ತಾವ.
New member entry.
Confuse ಆಯ್ತು. ಸ್ವಲ್ಪ ಹೇಳ್ರಿ ನನ್ನ ಪ್ಲೇಸ್.
ನಿಮ್ಮ ಪ್ಲೇಸ್ ಇಲ್ಲಿ ಚೇರ್ ಇಟ್ಟಿದ್ನಲ್ರಿ, ಎಲ್ಲಿ ಹೋತದು?
ಈ ಕಡೆ ಮುಂದೆ ಬರ್ರಿ. ಇವಾಗ ಬೀಳಿಸ್ತೀರಂತ ಗೊತ್ತು, ಅದಕ್ಕೆ ಈ ಕಡೆ ಎಲ್ಲ ಬನ್ನಿ, ಮುಂದೆ ಬರ್ರಿ,
ಮೇಡಮ್ ನಿಮ್ಗೆಲ್ಲೇ ನೋಡೇನ,
ಮುಂದೆ ಕೂಡ್ರಿ.
ಮೇಡಮರ ಮೇಡಮರ
ನಿಮ್ಗೆಲ್ಲೇ ನೋಡೇನ.
ಹಾಂ ರೀ,
ಹೊಸ ಮೆಂಬರ್ಗೆ ಆಯ್ಕೆ ಮಾಡಿ ಭಾಳ ಪುಣ್ಯ ಕಟ್ಕೊಂಡ್ರಿ. Life time member.
ನಾನು ಆಯ್ಕೆ ಮಾಡಿಲ್ಲ, ನಾನು ಡೈರೆಕ್ಟರ್ ಅಲ್ಲ, ನನಗೂ ಇದಕ್ಕೆ ಸಂಬಂಧವೇ ಇಲ್ಲ. ಈ ಕಡೆ ಬರ್ರಿ.
ಹಂಗಲ್ರಿ ಹಂಗಲ್ರಿ ಮೇಡಮ್, ನೀವೇ ಹೇಳಿದ್ರಲ್ಲ.
Camera camera ಮುಂದೆ ಸುಳ್ಳು ಹೇಳ್ಬಾರ್ದ್ರಿ. ನೀವೇ ಹೇಳಿದ್ರಿ ಇಲ್ಲಿ ಗಾಡಿ ಕುಂತಾಗ.
ಕ್ಯಾಮ್ರಾ ಮುಂದಂದ್ರೆ ಮೊದಲು ಸುಳ್ಳು ಹೇಳೋದಿಲ್ರಿ, ಬರೀ ಪಾತ್ರಕ್ಕೆ ಮಾತ್ರ ಸುಳ್ಳು ಹೇಳ್ತೇನೆ ಅಷ್ಟೇ.
ಮತ್ತು ಅಲ್ಲಿ ಈಗ ಅವ್ರು ಸೂಟ್ ಹಾಕ್ತಾರಲ್ರಿ.
ಗೊತ್ತಿಲ್ರಿ, ನೋಡೋಣ್ರಿ.
ಅಂತ
ಎದಕ್ಕ ಯಾಕೆ ಬಂದಿದೆ ಸರ್? ಏನಂತ ಹೇಳ್ಬೇಕ್ರಿ ಅದು?
ನಂಗೇನು ಗೊತ್ತು, ಡೈರೆಕ್ಟ್ರ್ ಗೊತ್ತಂತಿಲ್ಲ. ಯಾಕೆ ಬಂದಿದ್ದ ಮಕ್ಳೆ? ಇಲ್ಲ, ಬಂದು ಭಾಳ ಭಾಳ ಮಾತಾಡಿದ, ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅನ್ನತಾನೆ.
ಹಾ, ಮೆಂಬರ್ ಬಂದಿದ್ದ, ಭಾಳ್ ಭಾಳ್ ಮಾತಾಡಿದ.
ಅದು ಪಿಲ್ಲ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅನ್ನಕತ್ತಾನ.
ಮೆಂಬರ್ ಬಂದ ಭಾಳ್ ಭಾಳ್ ಮಾತಾಡಿದ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಮಾತಾಡಕತ್ತಾನ.
ಏನಿಲ್ಲ ಬಾ.
ನನಗೆ ಭಾಳ ಹೆದರಿಕೆ ಆಗೋದು ಆಗತೈತಿ.
ಹ್ಞೂ ಪ್ರೇಮಕ್ಕ, ನೀ ಏನು ಹೆದರಾಕೋಬೇಡ.
ಸರಿ, ಡನ್.
ಹಿಂಗೆ ಮಾಡ, ಅವ್ನ ಕೂಟಾಗ ನೀ ಚೆಂದಾಗಿ ಮಾತಾಡು.
ಹ್ಞೂ ಹಾಂ ಹಾಂ
ನಾವು ಒಂದು ಐಡಿಯಾ ಮಾಡಿರ್ತೀನಿ. ಅವ ಯಾವತ್ತು ಬರ್ತಾನೆ ಅಂತಾರಲ್ಲ ಮನೆಗೆ, ಅವತ್ತು ನೀ ನನ್ನ ಕೆಲಸ, ನಾ ಅದಕ್ಕೊಂದು ಬೇರೆ ಪ್ಲ್ಯಾನ್ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಓಕೆ, ಕಂಟಿನ್ಯೂ ಅಂಥೇಳಿ ಬೇಕಾದ್ರೆ ಬೆಳ್ಳಿ ಅಂತಿಲ್ಲಿ ಮಾತಾಡ್ಬಿಡ್ಲ.
ಬೆಳ್ಳಿ ಅಂತ
ಹ್ಞೂ ಬೆಳ್ಳಿ ಮೇಡಮ್, ಏನಿಲ್ಲ, ಒಂದು ಟಾಸ್ಕ್ ಐತಿ,
ಫೋನ್ ಹಾಕರಿ.
ಅದ ಮಾಮೂಲಿ ಮ್ಯಾಟ್ರ. ನಾನು ಮಾತಾಡ್ತೇನೆ. ಹ್ಞೂ ಭೇಟಿ ಆಗ್ತಾನೆ, ಇಲ್ಲ ಫೋನಾಗ ಹೇಳಿ, ಇಲ್ಲ ನೀವು ಇಲ್ಲೇ ಹೇಳ್ಬಿಟ್ಟು ಗೊತ್ತಾಗ್ಬಾರ್ದು ಅದನ್ನ ಮಾಡೋದು. ಬೆಳ್ಳಿ ಅನ್ನೋದು ಅಷ್ಟೇ ಗೊತ್ತಿರಲಿ.
ಬೆಳ್ಳಿ ಅಂತ ಅಷ್ಟೆ
ಬೆಳ್ಳಿ ಮೇಡಮ್ ಎಲ್ಲಿದ್ರಿ? ಪೇಪರ್ ನೋಡಿದ್ರೇನ?
ಒಂದು ನಿಮಿಷ ಆದ್ರೆ ಸಾಕು ಸಾಕು.
ಅವ್ರು ನಿಮ್ಮ ಹಿಂದೆ ಇರ್ತಾರೆ, ಇಷ್ಟೆಲ್ಲ ಹೇಳ್ಬೇಕಾದ್ರೆ ಹಿಂದೆ ಇರ್ತಾರೆ ಅವ್ರು. ನೀವು ತಿರುಗಿ ಬಾಯಲ್ಲಿ ಅಂತೀರಿ, ಬಾಯಿ ಮುಂದೆ ಬರ್ಬಾರ್ದು.
ತಡ್ರಿ ಈಗ ಅವ್ರ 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 ಹಿಂದೆ ನಾವ್ ಇರ್ತೀವಿ, ಅವ್ರ ಮೂಗ್ ಮುರಿದ್ ನಮ್ಗೆ.
ಅವ್ನು ಮಾನಿಟರ್ ಮಾಡಿಸ್ಬಿಡೋಣ, ಇಲ್ಲಿಂದ ಬರ್ರಿ, ಹಂಗೊಂದು ಮಾಡ್ಕೊಂತಾರೆ. ಅದು ರಿಫ್ಲೆಕ್ಟ್ ಬಿಡ, ಕ್ಯಾಮ್ರಾ ಅಲ್ಲೇ ಇರಲಿ.
ಅಣ್ಣ
ಮೇಡಮ್ ಬರ್ರಿ, ಈಗ ಬರ್ತಿರ್ತೀರಿ, ಹಿಂಗೆ ಸ್ಟೈಲ ಬರ್ಬೇಕು.
ಸುಮ್ಮನೆ ಸುಮ್ಮನೆ ಏನು ಹೇಳ?
ಈಗ ಎಲ್ಲವನ್ನೂ ಪ್ರಾಕ್ಟೀಸ್ ಮಾಡ್ಕೊಂಡು ಕುಂದ್ರಕ್ಕಾಗಲ್ಲ ನನಗೆ. ಈಗ ಇವ್ರು ಮುಂದೆ ಬರ್ತಿರ್ತಾರೆ, ಇವ್ರು ಸುಮ್ಮನೆ ಬರ್ತಿರ್ತಾರೆ. ಈಗ ಅಲ್ಲಿಂದ ಎಕ್ಸಿಟ್ ಆದ್ರಲ್ಲ ಇವ್ರು. ಇವ್ರು ಹಿಂದೆ ಬರ್ತಾರ.
ಒಂದು ರೀಲ್ಸ್ ಮಾಡ್ತೇನೆ ನಾನು.
ಬರ್ರಿ ಮೇಡಮ್, ಹಿಂದೆ ಸ್ಟೈಲಾಗಿ ಎಂಟ್ರಿ ಕೊಟ್ರಿ ನೀವು ಆ ಕಡೆ ಅವ್ರು ಪ್ರೇಮ ಹೋಗಿರ್ತೀರಿ. ಸಾಕು, ಒಂದು ಮಾನಿಟ್ರಿಗೆ ಇದೆ, ಮಾನಿಟ್ರಿಗೆ ಅವ್ರು ಬಂದ್ ಅವರು ಹಿಂಗ ನೀವು ಈ ಕಡೆ ಏನು ಮಾಡ್ರಿ, ನೀವು ಮಾಲಕ ಮಾಲು ಅಂತಾರ ಅವರು ಮಾಡ್ರಿ. ಅವಾಗ ಅವ ಅಂತ ಡೈಲಾಗ್. ಏ ಬರಿಲ್ಲ, ಹಿಂಗೆ ಹಿಂಗೆ ಬರೀ ಅವಾಗ ಏ ಬಾಯಿಲ್ಲ ಅಂತ ಹಿಂಗೆ ನಿಂತಿರ್ತಿರಲ್ಲ ಮೇಡಮ್ ನೀವು. ಈಗ ನೋಡ್ರಿ, ಹಿಂಗೆ ನಿಂತಿರಲ್ಲ, ಏ ಬಾಯಿಲೆ ಮಾಡ್ರಿ. ಅವ್ರು ಎದುರುಗಡೆ ಬಂದು ನಿಂತಾರೆ. ಏನೇಕ ಅಂತ ಫಟ್ ಅಂತ ಬಿಡ್ರಿ. ಹೊಡೆದ್ಮೇಲೆ ಇಬ್ರು ಮಕ್ಕ ಹಾಕೊಂಡು ಅವಾಗ ಸುಮ್ಮನೆ ಎಕ್ಸಿಟ್ ಕೊಡ್ರಿ, ಎಕ್ಸಿಟ್ ಕೊಟ್ಬಿಡ್ರಿ.
ಹಂಗ ತಕೋ ಚಸ್ಮಾ, ಹಿಂಗ ಹಿಂಗ್ ತಕೋ, ನೋಡಿ ತಕೋಬೇಕಾರ.
ಅವಾಗ ಇವ್ರು ಡೈಲಾಗ್ ಅದಾವ. ಏ ನೀ ತಗೊಳ್ಳೋ ಡೈಲಾಗ್ ತಗೊಳ್ಳೋ ಚಂದ ಮಾಡು, ನಾವಿಬ್ರು ಮಾಡ್ತೀವಿ ನೋಡು.
ಹಿಂಗ್ ಹಿಂಗ್ ತಗೋ ಹಿಂಗ್.
ನೋಡ್ಕೊರಿ ಮೇಡಮ್, ಬರ್ರಿ ಪಟಾಲ್ ಬರ್ರಿ ಮೇಡಮ್. ನೀವು ಕ್ಯಾಶುವಲ್ ಹೋಗ್ತಿರ್ಬೇಕ.
ನೋಡ್ಕೊರು.
ಒಬ್ಬನ ಮಗ ಅಂದಾಗ ಎರಡು ಎಕರೆ ಒಣ ಪಡ ಭೂಮಿ, ಅವಾಗ ಮಸ್ತಿ ಫೋಟೋ ಗಾಡಿನಾಗ ಮಾವ ಓಣ್ಯಾಗ ಮಾಲಕ್ಕ ನನ್ನ ತೆಲುಗಾಣಿ ನನ್ನ ತೆಲುಗಾಣಿ ರಾಣಿ ರಾಣಿ ಹೆಂಗೆ ನೋಡ್ಕೊತಾನ.
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಬೇಕಾದ್ರೆ ಅವ್ನು ಎಳ್ಕೊಂಡು ಎಳ್ದಾರ್ಗತಿ ಹಾಕಿರ್ಬೇಕು. ಅವು ಓಡೋ ಸಂಕಟ ಓಡಾಕ ಹಾಕಿರೋದು ಅವ್ರು ಎಳ್ದಾರ್ಗತಿ ಹಾಕಿರ್ಬೇಕು. Ready, action. ಮಾಲು ಮೂಗ್ ತಿರುಗಿಸ್ಬೇಡ, ಉದುರಿ ಗಿದ್ರಿ ಹೋಗಿತ್ತ ನೋಡ. ವಿಚಾರ ಮಾಡ, ಈ ಜಗತ್ನಾಗ ನನ್ನಂತ ಹುಡುಗ ಎಲ್ಲಿ ಸಿಗಂಗಿಲ್ಲ. ಒಬ್ಬನ ಮಗ,
ಎರಡು ಎಕರೆ ಒಣ ಪಡ ಹೊಲ,
ಅತ್ತಿ ಫೋಟೋ ಗಾಡಿ ಮ್ಯಾಗ.
ಮಾವು ಓನ್ಯಾಗ.
ಈಗಲ್ಲ.
ಈಗ ಇನ್ನೊಂದು ಡೈಲಾಗ್ ಇದೆ.
ಹೊಡೆದು ಗಿಡದು.
ಮುಂದೆ ಬಂದ ನೀವು, ಗಿಡ್ಡ ಮುಂದೆ ಬಂದ, ನಾ ತೆಲ್ಬ್ಯಾಣಿಗೆ. ಇವ ಏನಕ್ಕ ಅಂತ ಮುಂದೆ ಹೋಗ್ತಾನೆ. ಏನಕ್ಕ ಇವ್ ಹೆದರಿಕೆ ಬಂದ್ಬಿಡ್ತೈತೆ ಅವಾಗ.
ಏ ಒಂದೆಲ್ಲ ಗೊತ್ತಣ್ಣ ಅಲ್ಲಿ ಅವ್ನು.
ಅಲ್ಲಿ ಹೋದ ಕಡೆ ನೀವು ಮಾಡಿರೋದನ್ನ ನಾವು ಆರ್ಟಿಸ್ಟ್ ಅಲ್ಲ, ನೀವು ಮಾಡ್ಬೇಕಾ, ನಿಮ್ಗೆ ತೋರ್ಸಾತ್ವಿ ಅಷ್ಟು ಮಾಡಿ ಹೋಗ್ಬಿಡ್ರಿ.
ಹ್ಞೂ, ಮತ್ತೆ ತೋರ್ಸಾತಿರಿ, ಕರೆಕ್ಟ್ ತೋರ್ಸ್ಬೇಕು ನೀವು.
ಕರೆಕ್ಟ್ ತೋರ್ಸಿರ್ ಮಾಡ್ತೀರ್ನಾ?
ಹ್ಞೂ.
ಏ ನೀನು ಮಾವ, ಇದು ಮಾವ ಓಣ್ಯಾಗ ಅಂದಾಗ ಮಾವ ಓಣ್ಯಾಗ ಮಾಲಕ್ಕ ನಮ್ಮ ತೆಲಿಬ್ಯಾಣಿ ನಿನ್ನ ರಾಣಿ ಮಹಾರಾಣಿ ಹಂಗ ನೋಡ್ಕೊತಾನ. ಅದು ಜೋರ್ ಓವರ್ ಆಕ್ಟ್ ಮಾಡ್ರಿ,
ಮಲಕ್ಕ, ನಮ್ಮ ತೆಲಿವ್ಯಾಣಿ ನಿನಗೆ ರಾಣಿ ರಾಣಿ ಮಹಾರಾಣಿ ಹಂಗ ನೋಡ್ಕೊಂತಾನ.
ಓವರ್ ಚೀರಾಡ್ ಹೇಳ್ರಿ. ಅವನು ಅವನು ಓವರ್ ಆಗ್ಲಿದೆ ನಡೀತೈತಿ.